ಮರಾಠಿ ಪುಂಡರು ಹಲ್ಲೆ ಮಾಡಿದವರಿಗೆ ಹೇಳಿ ಧಿಕ್ಕಾರ. ಬಂಧಿಸಿ, ಬಂಧಿಸಿ.
ಮರಾಠಿ ಪುಂಡರನ್ನು ಬಂಧಿಸಿ.
ಬಂಧಿಸಿ, ಬಂಧಿಸಿ.
ಮರಾಠಿ ಪುಂಡರನ್ನು ಬಂಧಿಸಿ.
ಬಂಧಿಸಿ, ಬಂಧಿಸಿ.
ಮರಾಠಿ ಪುಂಡರನ್ನು ಬಂಧಿಸಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ವಜಾಗೊಳಿಸಿ, ವಜಾಗೊಳಿಸಿ.
ಸಿಪಿಐ ವಜಾಗೊಳಿಸಿ.
ಸುಳ್ಳು ಕೇಸು ದಾಖಲಿಸಿದ ಸಿಪಿಐ ರನ್ನು ವಜಾಗೊಳಿಸಬೇಕು.
ವಜಾಗೊಳಿಸಬೇಕು, ವಜಾಗೊಳಿಸಬೇಕು.
ಸುಳ್ಳು ಕೇಸು ದಾಖಲಿಸಿದ ಸಿಪಿಐ ರನ್ನು ವಜಾಗೊಳಿಸಬೇಕು.
ವಜಾಗೊಳಿಸಬೇಕು, ವಜಾಗೊಳಿಸಬೇಕು.
ಮರಾಠ ಪುಂಡರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೆಳಗಾವಿ ಜಿಲ್ಲೆಯ ಶಾಸಕರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕೈಯಲ್ಲಾಗದ ಕರ್ನಾಟಕದ ಶಾಸಕರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ವಿರೋಧ ಪಕ್ಷದ ನಾಯಕರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕನ್ನಡಿಗರನ್ನು ರಕ್ಷಣೆ ಮಾಡದ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಮರಾಠ ಪುಂಡರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಂಧಿಸಿ, ಬಂಧಿಸಿ.
ಮರಾಠಿ ಪುಂಡರನ್ನು ಬಂಧಿಸಿ.
ಬಂಧಿಸಿ, ಬಂಧಿಸಿ.
ಮರಾಠ ಪುಂಡರನ್ನು ಬಂಧಿಸಿ.
ಬಂಧಿಸಿ, ಬಂಧಿಸಿ.
ಮರಾಠ ಪುಂಡರನ್ನು ಬಂಧಿಸಿ.
ಹಿಂದೂ ಐಕನ್ ಯಾರು?
ನಮ್ಮ ಕೃಷ್ಣ ದೇವರಾಯರು.
ಐಕನ್ ಯಾರು?
ನಮ್ಮ ಕೃಷ್ಣರಾಯರು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬಂಧಿಸಿ, ಬಂಧಿಸಿ.
ಮರಾಠಿ ಪುಂಡರನ್ನು ಬಂಧಿಸಿ.
ಬಂಧಿಸಿ, ಬಂಧಿಸಿ.
ಮರಾಠಿ ಪುಂಡರನ್ನು ಬಂಧಿಸಿ.
ಸುಳ್ಳು ಮೊಕದ್ದಮೆ ದಾಖಲಿಸಿದ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಸುಳ್ಳು ಕೇಸು ದಾಖಲಿಸಿದ ಪೊಲೀಸ್ ಇನ್ಸ್ಪೆಕ್ಟರ್ ಅವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ವಜಾಗೊಳಿಸಿ, ವಜಾಗೊಳಿಸಿ.
ಸಿಪಿಐ ವಜಾಗೊಳಿಸಿ.
ವಜಾಗೊಳಿಸಿ, ವಜಾಗೊಳಿಸಿ.
ಸಿಪಿಐ ವಜಾಗೊಳಿಸಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ನಮ್ಮದು, ನಮ್ಮದು.
ಬೆಳಗಾವಿ ನಮ್ಮದು.
ನಮ್ಮದು, ನಮ್ಮದು.
ಬೆಳಗಾವಿ ನಮ್ಮದು.
ಮರಾಠ ಪ್ರೇಮ ಮೆರೆಯುವ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮರಾಠ ಪ್ರೇಮ ಮೆರೆಯುತ್ತಿರುವ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಚಾಲಕನ ಮೇಲೆ ಕ್ರೌರ್ಯ ನಡೆಸಿದ ಮರಾಠಿ ಪುಂಡರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಚಾಲಕನ ಮೇಲೆ ಕ್ರೌರ್ಯ ನಡೆಸಿದ ಮರಾಠ ಪುಂಡರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬಂಧಿಸಿ, ಬಂಧಿಸಿ.
ಸಿಪಿಐ ಬಂಧಿಸಿ.
ಬಂಧಿಸಿ, ಬಂಧಿಸಿ.
ಬಂಧಿಸಿ, ಬಂಧಿಸಿ. ಈ ಬೆಳಗಾವಿಯಲ್ಲಿ ಮತ್ತು ಮಹಾರಾಷ್ಟ್ರದ ಎಂಇಎಸ್ ಪುಂಡರು ನಿನ್ನೆ ಇವತ್ತಿನದಲ್ಲ ಈ ಒಂದು ಇವರು ಮಾಡ್ತಾ ಇರ್ತಕ್ಕಂತಹ ಕಿಡಿಗೇಡಿತನ. ಹತ್ತಾರು ವರ್ಷಗಳಿಂದಲೂ ಸಹ ಕನ್ನಡಿಗರ ಭಾವೈಕ್ಯತೆಗೆ, ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತರುವಂತಹ ಹಲ್ಕಟ್ ಕೆಲಸಗಳನ್ನ ಈ ಮರಾಠಿ ಪುಂಡ್ರು ಮಾಡ್ತಾ ಇದ್ದಾರೆ. ನಾವು ಈಗಾಗಲೇ ಒಂದಷ್ಟು ಸರಿ ಎಚ್ಚರಿಕೆಗಳನ್ನ ಕೊಟ್ಟಿದ್ದೇವೆ, ಹೋರಾಟಗಳನ್ನು ಮಾಡಿದ್ದೇವೆ. ಆದ್ರೆ ಶಾಂತಿಗೂ ಸಿದ್ಧ, ಕ್ರಾಂತಿಗೂ ಬದ್ಧ. ಕನ್ನಡಿಗರ ಶಾಂತಿಯನ್ನ ನೀವು ಕದಲಿದ್ದೇ ಆದ ಪಕ್ಷದಲ್ಲಿ ನಿಮ್ಮ ಊರಿಗೆ ನುಗ್ಗಿ ಹೊಡಿಬೇಕಾಗ್ತದೆ, ಎಚ್ಚರಿಕೆ. ಇವತ್ತು ಕನ್ನಡಿಗರನ್ನ ನೀವು ಒಬ್ಬ ಕನ್ನಡದ ಬಸ್ ಚಾಲಕನ ಮೇಲೆ ನೀವು ಹಲ್ಲೆಯನ್ನ ಮಾಡಿ ಆತನ ಮೇಲೆ ಸುಳ್ಳು ಮೊಕದ್ದಮೆಯನ್ನು ಸಹ ದಾಖಲಿಸಿ ನಂತರ ಪದೇ ಪದೇ ಕರ್ನಾಟಕ ಸಾರಿಗೆಯ ಸಂಸ್ಥೆಗಳ ಬಸ್ಸಿನ ಮೇಲೆ ನೀವು ಕೃತ್ಯಗಳನ್ನು ನಡೆಸ್ತಾ ಇದ್ದೀರಿ. ಇದನ್ನು ನಮ್ಮ ಕನ್ನಡಿಗರ ವಿಜಯ ಸೇನೆ ಖಂಡಿಸ್ತದೆ. ಎಲ್ಲಿಯವರೆಗೆ ನೀವು ಕನ್ನಡಿಗರ ಭಾವೈಕ್ಯತೆಗೆ ಧಕ್ಕೆಯನ್ನು ತರ್ತಾ ಇರ್ತೀರಿ, ಒಂದಲ್ಲ ಒಂದಿನ ನಿಮಗೆ ಏಟು ಕಟ್ಟಿಟ್ಟ ಬುತ್ತಿ. ಒಂದೊಮ್ಮೆ ನೆನ್ಸ್ಕೊಳ್ಳಿ, 1991, 92ರಲ್ಲಿ ನಡೆದಿರ್ತಕ್ಕಂಥ ಘಟನೆಯನ್ನು ನೆನ್ಸ್ಕೊಳ್ಳಿ. ಇದೇ ರೀತಿಯಾಗಿ ಕನ್ನಡಿಗರನ್ನ ಕೆಣಕ್ತಾ ಇದ್ರು ಪಕ್ಕದ ರಾಜ್ಯದವರು. 1992ರಲ್ಲಿ ಯಾವ ಸ್ಥಿತಿಗೆ ಬಂತು ಅನ್ನೋದನ್ನ ನೆನ್ಸ್ಕೊಳ್ಳಿ. ಕರ್ನಾಟಕದಲ್ಲೂ ಸಹ ಬೆಳಗಾವಿಯ, ಕ್ಷಮಿಸಿ, ಮಹಾರಾಷ್ಟ್ರದ ಪುಂಡ್ರು ಇದ್ದೀರಿ, ಇಲ್ಲಿ ಜೀವನ ಮಾಡ್ತಾ ಇದ್ದೀರಿ. ನಿಮಗೆ ಗಂಟು ಮೂಟೆ ಕಟ್ಟಿಸುವಂತ ಕೆಲಸವನ್ನ ಕನ್ನಡಿಗರು ಮಾಡಬೇಕಾಗ್ತದೆ, ಎಚ್ಚರಿಕೆ. ನಾನು ಸರ್ಕಾರಕ್ಕೆ ಮನವಿಯನ್ನು ಮಾಡ್ತೇನೆ, ಎಲ್ಲೋ ಒಂದು ಕಡೆ ನೀವು ಕೇವಲ ಮತದಾನಕ್ಕಾಗಿ ಕನ್ನಡಿಗರನ್ನ ಬಳಸ್ಕೊತಾ ಇದ್ದೀರಿ. ಇವತ್ತು ಕನ್ನಡಿಗರ ರಕ್ಷಣೆಗೆ ಸರ್ಕಾರ ನಿಲ್ತಾ ಇಲ್ಲ. ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಅಷ್ಟೊಂದು ಜನ ಪ್ರಬುದ್ಧ ಶಾಸಕರಿದ್ದೀರಿ, ಸಾಹುಕಾರ ಅಂತ ಹೆಸರುಗಳನ್ನು ಪಡ್ಕೊಂಡಿದ್ದೀರಿ. ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ ನೀವು ಕರ್ನಾಟಕದ ಜನತೆಯ ಪರವಾಗಿ ನಿಲ್ಲಿಲ್ಲ. ಕೊನೆ ಪಕ್ಷ ನಿಮ್ಮ ಬಾಯಲ್ಲಿ ಆ ನೊಂದ ಚಾಲಕನಿಗೆ ಹೋಗಿ ಧೈರ್ಯ ತುಂಬುವಂತ ಕೆಲಸವನ್ನು ಮಾಡಲಿಲ್ಲ. ನೀವು ಸೀರೆ ಬಳೆಯನ್ನ ತೊಟ್ಕೊಂಡು ನೀವು ಮನೆಯಲ್ಲಿರಿ, ನಿಮ್ಮ ಕೈಲಾದ ರಾಜಕಾರಣವನ್ನು ಮಾಡಿ, ಇಲ್ಲ ಅಂದ್ರೆ ರಾಜೀನಾಮೆಯನ್ನು ಕೊಟ್ಟು ಮನೆಗೆ ನಡೀರಿ. ಇಲ್ಲ ಅಂತಂತ ಹೇಳಿದ್ರೆ ನಮ್ಮ ಕನ್ನಡಿಗರ ವಿಜಯ ಸೇನೆ ನಿಮಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡ್ತದೆ, ಎಚ್ಚರಿಕೆ. ಧನ್ಯವಾದಗಳು. ಬೇಕೇ ಬೇಕು. ಮರಾಠಿ ಪುಂಡರಿಗೆ ಹೇಳು ಧಿಕ್ಕಾರ, ಮರಾಠಿ ಪುಂಡರಿಗೆ ಹೇಳು ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಸುಳ್ಳು ಮೊಕದ್ದಮೆ ದಾಖಲಿಸಿದ ಇನ್ಸ್ಪೆಕ್ಟರ್ ಅವರನ್ನು ವಜಾಗೊಳಿಸಬೇಕು. ಬೆಳಗಾವಿ ಜಿಲ್ಲೆಯ ಶಾಸಕರಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಮರಾಠ ಪ್ರೇಮ ಮೆರೆಯುತ್ತಿರುವ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ. ಮರಾಠ ಪ್ರೇಮ ಮೆರೆಯುತ್ತಿರುವ ರಾಜಕಾರಣಿಗಳಿಗೆ.